Hi friends, video start ಆಗುವುದಕ್ಕೆ ಮುಂಚೆ ನಮ್ಮ SK1208 studio channel subscribe, like ಮತ್ತು ಶೇರ್ ಮಾಡೋದು ಮರಿಬೇಡಿ. ವಿಡಿಯೋ ಇಷ್ಟವಾದರೆ ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ. Story written by SK1208 Studio. Enjoy!
ನಮಸ್ಕಾರ ಪ್ರೇಕ್ಷಕರೇ, ಇಂದು ನಾನು ಹೇಳಲಿರುವುದು ಒಂದು ಹೃದಯ ಕದಿಯುವ, ದ್ರೋಹ ಮತ್ತು ಅಪರಾಧದಿಂದ ತುಂಬಿದ ಕಥೆ. ಇದು ಮೂರು ಜನರ ಜೀವನದ ಸತ್ಯಕ್ಕಿಂತಲೂ ಕಠಿಣವಾದ ನಾಟಕ. ಒಬ್ಬ ಗಂಡ ಕುಮಾರ್, ಅವನ ಹೆಂಡತಿ ಲತಾ ಮತ್ತು ಅವನ ಸ್ನೇಹಿತ ರವಿ. ಪ್ರೀತಿ, ಮೋಸ, ಹಗೆ ಹಾಗೂ ಶಿಕ್ಷೆಯ ಈ ಕಥೆ ನಿಮಗೆ ನಿಜಕ್ಕೂ ಆಘಾತ ತರುವಂಥದ್ದು. ಬೆಂಗಳೂರು ನಗರದ ಹೊರವಲಯದಲ್ಲಿ ಕುಮಾರ್ ಮತ್ತು ಲತಾ ಹೊಸ ಜೀವನ ಆರಂಭಿಸಿದ್ದರು. ಕುಮಾರ್ ಒಂದು ಖಾಸಗಿ ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ಪ್ರತಿದಿನ ಬೆಳಗ್ಗೆ ಆಫೀಸಿಗೆ ಹೋಗಿ ಸಂಜೆ ಮನೆಗೆ ಮರಳುತ್ತಿದ್ದ. ಅವನಿಗೆ ಲತಾ ಎಲ್ಲಕ್ಕಿಂತ ಹೆಚ್ಚಿನದು. ಅವನು ಸದಾ ಅವಳ ಖುಷಿಗಾಗಿ ಶ್ರಮಿಸುತ್ತಿದ್ದ. ಆದರೆ ಲತಾ ತನ್ನೊಳಗೆ ಬೇರೊಂದು ಕಥೆಯನ್ನು ಬಚ್ಚಿಟ್ಟುಕೊಂಡಿದ್ದಳು. ಅವಳು ತನ್ನ ಗಂಡನ ಸ್ನೇಹಿತನಾದ ರವಿಯೊಂದಿಗೆ ಹತ್ತಿರವಾಗಲು ಆರಂಭಿಸಿದ್ದಳು. ರವಿ ಸದಾ ಕುಮಾರ್ ಮನೆಗೆ ಬಂದು ಹೋಗುತ್ತಿದ್ದ. ಆರಂಭದಲ್ಲಿ ಅದು ಸ್ನೇಹದ ಹೆಸರಿನಲ್ಲಿ ನಡೆಯುತ್ತಿದ್ದರೂ, ನಂತರ ಲತಾ ಮತ್ತು ರವಿಯ ನಡುವೆ ಗುಪ್ತ ಬಾಂಧವ್ಯ ಬೆಳೆತೋಡಿತು. ಕುಮಾರ್ ಆಫೀಸಿಗೆ ಹೋದ ತಕ್ಷಣ ಲತಾ ರವಿಯನ್ನು ಮನೆಗೆ ಕರೆಯುತ್ತಿದ್ದಳು. ಅವರಿಬ್ಬರ ಮಧ್ಯೆ ಅಪ್ರಮಾಣಿತ ಸಂಬಂಧ ಮುಂದುವರಿಯುತ್ತಿತ್ತು. ಲತಾ ಒಳಗೆ ಭಾವಿಸುತ್ತಿದ್ದಳು, ಕುಮಾರ್ ಒಳ್ಳೆಯವನು, ಆದರೆ ನನಗೆ ಸ್ವಾತಂತ್ರ್ಯ ಬೇಕು, ಹೊಸ ಅನುಭವ ಬೇಕು. ಈ ದ್ರೋಹದ ಬಿತ್ತನೆ ದಿನದಿಂದ ದಿನಕ್ಕೆ ಬೆಳೆದಿತು. ಕುಮಾರ್ಗೆ ತನ್ನ ಹೆಂಡತಿಯ ವರ್ತನೆಯಲ್ಲಿ ಬದಲಾವಣೆ ಕಂಡುಬಂತು. ಅವಳು ಚಿಕ್ಕ ವಿಷಯಗಳಿಗೆ ಜಗಳವಾಡುತ್ತಿದ್ದಳು. ಮೊಬೈಲ್ ಹಿಡಿದುಕೊಂಡೇ ಗಂಟೆಗಟ್ಟಲೆ ಮಾತನಾಡುತ್ತಿದ್ದಳು. ರವಿ ಮನೆಗೆ ಬರುವ ವೇಳೆ ಲತಾ ಹೆಚ್ಚು ಅಲಂಕರಿಸಿಕೊಂಡಂತೆ ಕಾಣುತ್ತಿತ್ತು. ಒಂದು ದಿನ ಕುಮಾರ್ ಆಫೀಸಿಗೆ ಹೋಗುವಂತೆ ನಾಟಕ ಮಾಡಿ ಮನೆ ಬಾಗಿಲಿನ ಹೊರಗಡೆ ನಿಂತು ಗಮನಿಸಿದ. ಆಗ ಅವನು ನೋಡಿದ ದೃಶ್ಯ ಅವನ ಹೃದಯ ಚೂರಾಗುವಂತೆ ಮಾಡಿತು. ಲತಾ ಮತ್ತು ರವಿ ಅವನ ಮನೆಯೊಳಗೆ ಅವನ ವಿಶ್ವಾಸವನ್ನು ತುಳಿದುಕೊಂಡು ಕುಳಿತಿದ್ದರು. ಕುಮಾರ್ನ ಕೋಪ ಗರಿಷ್ಠ ಮಟ್ಟ ತಲುಪಿತು. ಅವನು ಒಳಗೆ ನುಗ್ಗಿ ರವಿಯನ್ನು ಹಿಡಿದು ಹೊಡೆದ. ರವಿ ಮತ್ತು ಲತಾ ಭಯದಿಂದ ನಡುಗಿದರು. ಕುಮಾರ್ ಅವರನ್ನು ಬಿಟ್ಟುಕೊಡಲು ಸಿದ್ಧನಿರಲಿಲ್ಲ. ನಾನು ಪೊಲೀಸರಿಗೆ ಹೇಳುತ್ತೇನೆ, ನಿಮ್ಮಿಬ್ಬರ ನಾಚಿಕೆಗೇಡಿತನವನ್ನು ಎಲ್ಲರಿಗೂ ತೋರಿಸುತ್ತೇನೆ ಎಂದು ಕೂಗಿದ. ಆ ಕ್ಷಣದಲ್ಲಿ ರವಿಯ ಮನಸ್ಸಿನಲ್ಲಿ ಕೆಟ್ಟ ಆಲೋಚನೆ ಹುಟ್ಟಿತು. ಅವನು ಲತಾಳ ಕಿವಿಯಲ್ಲಿ ಹೀಗೆಂದ, ಇವನು ಬದುಕಿದ್ದರೆ ನಮ್ಮ ಬದುಕು ಕತ್ತಲಾಗುತ್ತದೆ. ಇವನನ್ನು ಹೋಗಲಾಡಿಸೋಣ. ಲತಾ ಕೆಲಕ್ಷಣ ಕಂಗಾಲಾದರೂ ಅವಳ ದ್ರೋಹದ ಮಂಕಾದ ಮನಸ್ಸು ಆ ಆಲೋಚನೆಗೆ ಒಪ್ಪಿಕೊಂಡಿತು. ಅವರು ಇಬ್ಬರೂ ಸೇರಿ ಕುತಂತ್ರ ರೂಪಿಸಿದರು. ರಾತ್ರಿ ಸಮಯ.
ಕುಮಾರ್ ಮಲಗಿದ್ದಾಗ ರವಿ ಅವನ ಮೇಲೆ ದಾಳಿ ಮಾಡಿದ. ಲತಾ ಸಹ ಸಹಾಯ ಮಾಡಿದಳು. ಅವನನ್ನು ಹೊಡೆದು ಬಿದ್ದಿಸಿದ ಮೇಲೆ ಇಬ್ಬರೂ ಅವನನ್ನು ಎಳೆದುಕೊಂಡು ಹತ್ತಿರದ ವಾಟರ್ ಟ್ಯಾಂಕ್ಗೆ ಕೊಂಡೊಯ್ದರು. ಮನೆಯ ಮೇಲಿನ ನೀರಿನ ಟ್ಯಾಂಕ್ ಒಳಗೆ ಅವನನ್ನು ಹಾಕಿ ಮುಚ್ಚಿ ಹಾಕಿದರು. ಒಂದು ಕ್ಷಣ. ಟ್ಯಾಂಕ್ ಒಳಗೆ ಬಿದ್ದಾಗ ಕುಮಾರ್ನ ಕಣ್ಣುಗಳು ಕಣ್ಣೀರಿನಿಂದ ತುಂಬಿಕೊಂಡಿದ್ದವು. ಅವನು ತನ್ನ ಹೆಂಡತಿಯನ್ನು ನೋಡುತ್ತಾ, "ನೀನು ನನಗೆ ಹೀಗೆ ಮಾಡ್ತೀಯ ಲತಾ?" ಎಂದು ಕಣ್ಣಿನಿಂದಲೇ ಕೇಳಿದಂತೆ ಅನಿಸಿತು. ಅವನು ಅಲ್ಲೇ ಉಸಿರುಗಟ್ಟಿಕೊಂಡನು. ಮುಂದಿನ ಒಂದು ವಾರ ಲತಾ ಮತ್ತು ರವಿ ಸುಳ್ಳು ಕತೆಗಳನ್ನು ಹೇಳುತ್ತಾ ಕಾಲ ಕಳೆದರು. ಕುಮಾರ್ ಆಫೀಸಿಗೆ ಹೋಗಿ ಮರಳಿ ಬಂದಿಲ್ಲ ಎಂದು ನೆರೆಹೊರೆಯವರಿಗೆ ಹೇಳಿದರು. ಆದರೆ ಮನೆಯ ಸುತ್ತ ದುರ್ವಾಸನೆ ಹರಡಲು ಶುರುವಾದಾಗ ಪಕ್ಕದವರು ಪೊಲೀಸರಿಗೆ ಮಾಹಿತಿ ನೀಡಿದರು. ನ್ಯಾಯಾಲಯದಲ್ಲಿ ಪ್ರಕರಣ ನಡೆಯಿತು. ಅದರಲ್ಲಿ ಸಾಕ್ಷಿಗಳು, ನೆರೆಹೊರೆಯವರ ಹೇಳಿಕೆ ಮತ್ತು ಪೊಲೀಸರ ತನಿಖೆ ಎಲ್ಲವೂ ರವಿ ಮತ್ತು ಲತಾ ವಿರುದ್ಧ ನಿಂತವು. ಕೊನೆಗೆ ನ್ಯಾಯಾಧೀಶರು ಗಂಭೀರವಾಗಿ ಹೇಳಿದರು, "ಪತಿ ಎಂಬ ಬಾಂಧವ್ಯವನ್ನು ಧಿಕ್ಕರಿಸಿ, ಸ್ನೇಹಿತನ ವಿಶ್ವಾಸವನ್ನು ತುಳಿದು ಮಾನವೀಯತೆಯ ಮಿತಿ ಮೀರಿದಿರಿ. ನೀವು ಮಾಡಿದ ಅಪರಾಧಕ್ಕೆ ಇಲ್ಲ, ಜೀವಾವಧಿ ಶಿಕ್ಷೆ." ಆ ಕ್ಷಣದಲ್ಲಿ ಲತಾ ಅತ್ತಳು. ರವಿ ತಲೆಯನ್ನು ತಗ್ಗಿಸಿಕೊಂಡ. ಆದರೆ ಅವರಿಗೆ ಕರುಣೆ ದೊರಕಲಿಲ್ಲ. ಪ್ರಿಯ ಪ್ರೇಕ್ಷಕರೇ, ಈ ಕಥೆ ನಮಗೆ ಒಂದು ಗಾಢ ಪಾಠ ಕಲಿಸುತ್ತದೆ. ದ್ರೋಹ ಎಂದಿಗೂ ಶಾಶ್ವತವಾಗದು. ಅದು ಪ್ರೀತಿಯನ್ನು ನಾಶಮಾಡುತ್ತದೆ, ವಿಶ್ವಾಸವನ್ನು ಕೊಲ್ಲುತ್ತದೆ ಮತ್ತು ಕೊನೆಗೆ ನಾಶದ ದಾರಿ ತೋರುತ್ತದೆ. ಜೀವನದಲ್ಲಿ ಸತ್ಯ, ಪ್ರೀತಿ ಮತ್ತು ವಿಶ್ವಾಸವೇ ಅತಿದೊಡ್ಡ ಆಸ್ತಿಯಾಗಿದೆ. ಅವನ್ನು ಕಾಪಾಡಿಕೊಳ್ಳಿ.
ಇಂತಹ ಮತ್ತಷ್ಟು ವಿಡಿಯೋಗಳಿಗೆ SK128 Studio channel subscribe ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡಿ.